ಅತಿವತ್ತ ವಿಚಾರ ಸೊ ಅದನ್ನ ಇನ್ನಷ್ಟು ಬೆಳೆಸಲಿಕ್ಕೆ ಕಟ್ಟಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಂತೆ ರಾಜ್ಯೋತ್ಸವದ ಉದ್ದೇಶ ಕರ್ನಾಟಕ ಎಲ್ಲ ವಲಯಗಳಲ್ಲಿ ರಂಗಗಳಲ್ಲಿ ನಂಬರ್ ಒನ್ ಆಗಬೇಕು ಈಗ ಎರಡು ಮೂರು ನಂಬರ್ದಲ್ಲಿ ಇದೀವಿ ನಾವು ಎಂಟೈರ್ ಕಂಟ್ರಿಯಲ್ಲಿ ಎಜುಕೇಷನು ಐ ಟಿ ಹಬ್ಬಲ್ಲಿ ಇಂಡಸ್ಟ್ರಿಯಲ್ಲಿ ಎರಡು ನಂಬರ್ದಲ್ಲಿ ಇದ್ದೀವಿ ಕೃಷಿಯಲ್ಲಿ ಕೂಡ ಇದ್ದೀವಿ ಅದನ್ನು ಹೆಚ್ಚಾದರೆ ಒಂದ್ ಹೆಸರು ಬರ್ತೈತಿಲ್ಲ ಕೆಲಸ ಮಾಡಬೇಕಾದ್ರೆ ಮಾಡೋಣ ಎಲ್ಲ ಕುಡಿಟ್ ಒಂದು ಇದೇ ಅತಿ ಎಲ್ಲಾ ಕಡೆ ಪಂಚವಾರ್ಷಿಕ ಯೋಜನೆ ಅಂತ ಮಾಡಿರ್ತಾರೆ ಆಯಾ ಸರ್ಕಾರ ಬಂದಾಗ ಅದಕ್ಕೆ ತಕ್ಕ ಅನುಗುಣವಾಗಿ ಬಜೆಟ್ ಗಳನ್ನ ಪ್ರೊವೈಡ್ ಮಾಡ್ತಾರೆ ಇನ್ನು ಹೇಳುದಿಲ್ಲ ಅಗ್ರಿಕಲ್ಚರ್ ಸೆಕ್ಟರ್ ಇರಿಗೇಷನ್ ಕುಮೂ ಈ ಪವರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಸೋಲಾರ್ಗೆ ಜಾಸ್ತಿ ಉತ್ಪನ್ನ ಆಗ್ತದೆ ನಮ್ಮ ಕಡೆ ಸೊ ಒಂದೊಂದು ಟೈಮ್ ಬಂದಾಗ ಒಂದೊಂದು ಸೆಕ್ಟ್ರಿಗೆ ನಾವು ಪ್ರಯಾರಿಟಿ ಕೊಡ್ತೀವಿ ಈ ಸಾರಿ ನನ್ನ ಲೆಕ್ಕಲೆ ಮೂವತ್ತು ತಿಂಗಳಲ್ಲಿ ಸೋಲಾರ್ಗೆ ಹಿಂದಿನ ಸರ್ಕಾರದಾಗ ನಾವು ಸೋಲಾರ್ಗೆ ಜಾಸ್ತಿ ಕೊಟ್ಟಿದ್ದೀವಿ ಈ ವರ್ಷಕ್ಕೂ ಈಗೂ ಕೂಡ ಈ ಅವಧಿಯಲ್ಲಿ ಸೋಲಾರ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ ಆಮೇಲೆ ಕೆರೆ ತುಂಬೋದು ಈಗ ಮೋಸ್ಟ್ ಪ್ರೋಗ್ರೆಸಿವ್ ಪ್ರೋಗ್ರಾಮ್ ಇದೆ ಕೆರೆ ಮೇಜರ್ ಇರಿಗೇಷನಿಂದ ಮೈನರ್ ಇರಿಗೇಷನಿಂದ ಸೊ ಒಂದೊಂದು ಬಂದಾಗ ಒಂದೊಂದು ಸೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸೊ ಆ ರೀತಿ ಇಂಡಸ್ಟ್ರಿ ಅಂತ ಅದೇ ಯಾವುದೇ ಸರ್ಕಾರ ಬಂದ್ರು ಕೂಡ ಅದಕ್ಕೆ ಪ್ರಮೋಟ್ ಮಾಡ್ತಾನೆ ಇರ್ತಾರೆ ಐದು ವರ್ಷ ಸ್ಕೀಮ್ ಕೊಡ್ತಾರೆ ಸೊ ನಾವು ನಂಬರ್ ಇರ್ತೀವಿ ಟೂ ಆಗ್ತಿವಿ ತ್ರೀ ಆಗ್ತಿವಿ ಅದೇ ಮೇಲೆ ಕೆಳಗೆ ಬರ್ತಾ ಇರ್ತದೆ ಶಾಶ್ವತವಾಗಿ ನಂಬರ್ ಒನ್ ಮಾಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸೋ ಅಂತ ನಮ್ಮ ಸರ್ಕಾರದ ಗುರಿ ಆಗಿದೆ ಸರ್ ಒಂದು ಸರ್ ಪ್ರಶ್ನೆ ಈ ನಮ್ಮ ಕೊಲ್ಲಾಪುರ ಸರ್ಕಲ್ ಅಂತ ಬಹಳಷ್ಟು ವರ್ಷಗಳಿಂದ ಸರ್ಕೊಂಡ್ ಬರ್ತಾ ಇತ್ತು ಅದನ್ನ ಕೃಷ್ಣದೇವರ ಸರ್ಕಲ್ ಅಂತೇಳಿ ಮಾಡಿ ಸುಮಾರು ದಶಕ ಕಳೆದ್ರು ಆದ್ರೆ ಸರ್ಕಲ್ ಅಲ್ಲಿ ಇದುವರೆಗೂ ಕೃಷ್ಣ ಅವ್ರ ಸ್ಟ್ಯಾಚ್ಯೂ ಇಲ್ಲ ಶ್ರೀಕೃಷ್ಣ ದೇವರಾಯ ಕರ್ನಾಟಕ ರಮಾರಮಣ ಅಂತ ಹೇಳಿ ಬಿರುದು ಸ್ಟ್ಯಾಚು ಅಲ್ಲಿ ಏನಾರ ಪಾಲಿಕೆಯಲ್ಲಿ ಪಾಸ್ ಆಗಿ ಸರ್ಕಾರ ಬಿಟ್ರೆ ಹೆಸರು ಆಚಬಹುದು ಹೆಸರು ಮಾತ್ರ ಇಮಿಡಿಯೇಟ್ ಬೋರ್ಡ್ ಬರ್ಸಲಿಕ್ಕೆ ಹೇಳ್ತಿವಿರೋದ್ರಿಂದ ಈಗಲೂ ಕೂಡ ಕೊಲ್ಲಾಪುರ ಸರ್ಕಲ್ ಕೊಲ್ಲಾಪುರ ಸರ್ಕಲ್ ಅಂತಾನೆ ಕರೀತಾರೆ ಅಲ್ಲ ನಾವು ಬೋರ್ಡ್ ಚಿಕ್ಕಲ್ಸ ಅಷ್ಟೇ ಕರಿದ್ವಿ ಬಿಡ್ತೀವಿ ನಮ್ಮ ಡ್ಯೂಟಿ ಅಲ್ಲ ಅವ್ರಿಗೆ ಕೇಳ್ತಾರೆ ಇನ್ನು ಅವ್ರಿಗೆ ಬಿಟ್ಟದ್ದು ನಾವ್ ನೀವು ಹೇಳ್ದಂಗೆ ಯಾವ ಕೇಳ್ತು ಚೆಕ್ ಮಾಡ್ತೀವಿ ಯಾವ್ದು ಯಾವ್ದು ಶಾಂಕ್ಷನ್ ಆಗಿದೆ ಅಧಿಕೃತ ಸರ್ಕಾರ ಅನುಮೋದನೆ ಕೊಟ್ಟಿದೆ ಅವ್ನು ಬೇಕಾದ್ರೆ ಅಲ್ಲಿ ಈಗ ಮನೆ ಶಂಕರಾನಂದ ಬೋರ್ಡ್ ಅಂತ ಹಾಕಿವಾರಲ್ಲ ಈ ನಮ್ಮ ಕ್ಲಬ್ ರೋಡಿಗೆ ಅದು ಒಂದು ರೋಡ್ ಮಾಡಿದ್ವಿ ಇತ್ತಿತ್ತಾಗೆ ನೀವು ಹೇಳಂಗೆ ಸುಮಾರು ಇನ್ನೂ ಅದು ಜಾರಿ ಇಲ್ಲಿ ಬಂದಿಲ್ಲ ಜಾರಿಗೊಳಿಸೋಣ ಕೊಟ್ಟಿದೆ ಈಗ ಅದನ್ನ ಡಿ ಸಿ ಮೀಟಿಂಗ್ ಮಾಡ್ಯಾರ ಕನ್ನಡ ಸಂಘಟನೆ ಚ ಸಂಘಟನೆಗಳ ಜೊತೆಗೆ ಅದ್ ಯಾವ ರೀತಿ ಉಪಯೋಗ ಮಾಡ್ಬೇಕು ಅವ್ರ ಸಜೆಷನ್ ತಗೋದು ಡಿ ಸಿ ಅವರು ಅದಕ್ಕೂ ತರ್ತಾರೆ ಹೌದು ಮಳೆನ ನಿಲ್ತಾ ನಾವು ನಿರೀಕ್ಷೆ ಮಾಡಿದೀವಿ ನವೆಂಬರ್ ಅಕ್ಟೋಬರ್ ಒಂದರಿಂದ ನಾವು ಗುಂಡಿ ತುಂಬ ಕೆಲಸ ಎಕ್ಸಾಕ್ಟ್ಲಿ ಒನ್ ಮಂತ್ ಆಯ್ತು ಇವತ್ತಿನವರೆಗೂ ನಿನ್ನೆ ರಾತ್ರಿ ಇವತ್ತು ಕೂಡ ಮಳೆ ಆಗಿದೆ ಹಿಂಗಾಗಿ ಮಳೆ ನಿಲ್ಲುವರೆಗೆ ಗುಂಡಿ ತುಂಬೋದು ಕಷ್ಟ ಬೇರೆ ಕಡೆ ಅಲ್ಲಿ ಮಳೆ ಆಗಿಲ್ಲ ಅಲ್ಲಿ ಪ್ರಾರಂಭ ಆಗಿದ್ದಾರೆ

ಅವರು ನಾವು ಸಮ್ಮೇಳನ ಮಾಡ್ತಿರ್ತಾ ಪರ್ಮಿಷನ್ ತಗೋತಾರೆ ಅರ್ಜಿ ಕೊಡ್ತಾರೆ ಅದ್ರಲ್ಲಿ ಏನು ಮೆನ್ಷನ್ ಮಾಡೋಲ್ಲ ಅಲ್ಲಿ ಭಾಷಣ ಮಾಡಿದ್ಮಾಗ ಪ್ರತಿ ಸಾರಿ ನಾವು ಕೇಸ್ ಹಾಕಿದೀವಿ ಹಾಕಿಲ್ಲ ಅಂತ ಏನಿಲ್ಲ ಪ್ರತಿ ಸಾರಿ ಅವರು ವೈಲೇಟ್ ಮಾಡಿದಾಗ ಪೊಲೀಸರು ಯಾವಾಗ ಕೂಡ ಕೇಸ್ ಹಾಕಿದಾರ ನೀ ಹೇಳಿದಾಗ ಅದು ಸ್ಟ್ಯಾಂಡ್ ಆಗ್ಬೇಕು ಸ್ವಲ್ಪ ನೋಡೋಣ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವ ರೀತಿಯಂಟ್ ಮಾಡ್ಬೇಕಂತ ನೋಡಣ್ಣ ನೋಡೋಣ ಚೆಕ್ ಮಾಡ್ಸೋಣ ಏನಾಗಿದೆ ಅಂತ ಅವರು ಕಮಿಷನರ್ ನೋಡ್ತಾರೆ ವಿವಾದಕ್ಕೆ ಕಾರಣ ಆಗಿದೆ ಸಾಕಷ್ಟು ಹೊರದೆ ಇರುವಾಗ ಮರಾಠಿ ಕನ್ನಡನೇ ಬಳಸದಿರುವಂತ ಒಂದು ರೀತಿಯ ಕನ್ನಡ ಸರ್ಕಾರಕ್ಕೆ ಕಣಿಸುತ್ತ ಒಂದು ವಿಷಯ ಅಂತ ಕನ್ನಡ ಸಂಘಟನೆಗಳು ಆರೋಪಿಸಿ ಏಳಿರಬಹುದು ಅದೇನ ಮರಾಠಿ ಉರ್ದು ಇಂಗ್ಲಿಷ್ ಭಾಷೆಗಳಿಗೆ ಪ್ರಶಸ್ತಿ ಕೊಡಬಾರದಂತ ಏನ ಹಂಗೇನ ಹಿಂದೂ ಕೊಟ್ಟಿದ್ವಿ ನಾವು ಬೇರೆ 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 ಭಾಷಕ ಕೂಡ ಕೊಟ್ಟಿದೀವಿ ನಾವು ಅದೇ ಅದೇ ಕನ್ನಡಕ್ಕೆ

ಚೆಕ್ ಚಟಿ ಅಲ್ಲ ಸರ್ ರಾಜ್ಯೋತ್ಸವ ಆಚರಣೆ ಆಗೋದಿಲ್ಲ ಸಂಸ್ಥೆಯಲ್ಲಿ ಐವತ್ನಾಲ್ಕು ಶಿಕ್ಷಣ ಸಂಸ್ಥೆ ಇದಾವ್ರು ಒಂದ್ ಕಡೆನು ರಾಜ್ಯೋತ್ಸವ ಆಚರಣೆ ಮಾಡೋದೇ ಇಲ್ಲ ಅವ್ರು ಒಳಗಿದ್ದಾರೆ ಸರ್ಕಾರ ಯಾವ ಲಾಭಿಯಿಂದ ಅವ್ರಿಗೆ ಇದು ಅವಾರ್ಡ್ ಸಿಕ್ತು ಅಂತ ಅಲ್ಲ ಶೈಕ್ಷಣಿಕವಾಗಿ ದುಡಿದಾರಂತ ಕೊಟ್ಟು ಒಂದು ಅದನ್ನ ಬಿಟ್ಟರೆ ನಮ್ಗೆ ಎರಡನೇ ಏನಂದ್ರೆ ನಾಗರಾಜ್ ಯಾದವ್ ಅವರು ತಮ್ಮ ಶ್ರೀಮತಿ ಅವ್ರಿಗೆ ಕೊಡ್ಸೋಕ್ಕಿಂತ ಬೇರೆ ಯಾರಾದ್ರೂ ಹೋರಾಟಗಾರ ಸಾಹಿತ್ಯ ಕಲೆ ಬಹಳಷ್ಟು ಎಂಬತ್ ವರ್ಷ ತೊಂಬತ್ ವರ್ಷ ಇದ್ದಾರೆ ಅವ್ರು ಕೊಡಬೇಕಾಗಿತ್ತು ಅನ್ನುವಂತ ಒಂದು ವಾದ ಲಾಭಿ ಮಾಡಿ ಕೊಡ್ತಿದ್ದಾರೆ ಸರ್ಕಾರ ಮೇಲೆ ಒತ್ತಡ ಕೊಡ್ತಿದ್ದಾರೆ ಅನ್ನೋಂತದ್ ಆರೋಪಿ ಗೊತ್ತಿಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ ನೋಡಿ ನನಗ್ ಗೊತ್ತಿದಂಗೆ ನಾಗರಾಜ್ ಯಾದವ್ ಬಂದ ಮೇಲೆ ಅಲ್ಲಿ ಕನ್ನಡವನ್ನು ಹೇರುವಂತ ಪ್ರಯತ್ನ ಮಾಡಿದ್ದಾರೆ ಅಷ್ಟು ಮಾತ್ರ ನನಗೆ ಗೊತ್ತಿದೆ ಯಾಕಂದ್ರೆ ನಾನು ಒಂದು ಐದಾರು ವರ್ಷದಿಂದ ಅಲ್ಲಿ ಅವ್ರ ಕಾರ್ಯಕ್ರಮ ಬಹಳಷ್ಟು ಇನ್ವಾಲ್ವ್ ಆಗಿದ್ದೀವಿ ಹೋಗಿದೀವಿ ಮಾಡಿದ ಇಲ್ಲ ಅದೇನ್ ಮಾಡ್ಯಾರ ಗೊತ್ತಿಲ್ಲ ಆದ್ರೆ ಅಲ್ಲಿ ಅವ್ರ ಸಂಸ್ಥೆಯಲ್ಲಿ ಮುಂಚೆ ಇದ್ದಂಗ ಕನ್ನಡ ಅಣ್ಣ ತರುವ ನನಗೆ ಇಂಡಿವಿಜುವಲ್ ನೋಡಿದಾಗ ಅನ್ಸ್ತದೆ ನೀವ್ ಹೇಳಿದ ಬಗ್ಗೆ ಕನ್ನಡ ಮೀಡಿಯಂ ಆರಂಭ ಮಾಡಿರಬಹುದು ಕನ್ನಡ ಮೀಡಿಯಂ ಮಕ್ಕಳು ರಾಜ್ಯ ಆಚರಣೆ ಮಾಡೋದಿಲ್ಲ

ಫೈನಲ್ ಆದ್ರೆ ದುಡ್ಡು ಕೊಡ್ತೀವಿ ಕೊಡ್ತಾರೆ ಕಡೆ ಏನು ಸಮಸ್ಯೆ ಇಲ್ಲ ದುಡ್ಡು ಕೊಡ್ತೀವಿ

ಇಲ್ಲ ಅವ್ರು ರಿಪೇರಿಗೆ ನಾವು ಕೋಟಿ ಆದರ್ಚು ಮಾಡ್ತಾ ರಿಪೇರಿಗೆ ಇಲ್ಲ ಇದನ್ನ ಮಾಡ್ತಾರೆ ಇವ್ರು ಬಂದಾಗ ಅವ್ರ ಸಂಬಂಧಪಟ್ಟ ವಾರ್ತಾ ಇಲಾಖೆ ಮಂತ್ರಿಗಳಿಂದ

ಪ್ರತಿ ಸಲಾನೂ ಸರ್ಕಾರ ಮಾಡ್ತಾರೆ ಅಂತ ಹೇಳ್ತಾರೆ ಸರ್ ಅಂತ ಬೇರೆ ವಿಚಾರ ಗೊತ್ತಡೇ ಹೇಳ್ತೀರಿ ಜಿಲ್ಲಾ ವಿಭಜನೆ ವಿಚಾರಕ್ಕೆ ಎಲ್ಲರೂ ಒagree ಸರ್ಕಾರ ಮಾಡ್ತಾರೆ ಇರುವಂತ ನೀವು ಹೇಳಿದ್ರೆ ಮಾನ್ಯ ಮಾಡ್ತೀರಾ ಸರ್ ಎಲ್ಲಾರು ಹೇಳಿದಿವಿ ಎಲ್ಲ ಕೂಡಿ ಹೇಳಿದೀವಿ ಒಬ್ಬೊಬ್ಬ ಹೇಳಿದೀವಿ ಎಲ್ಲಾರು ಕೂಡಿ ಹೇಳಿದೀವಿ ಅಂತಿಮವಾಗಿ ಸರ್ಕಾರದ ಕಡೀಷನ್ ತಗೋಬೇಕು ಸರ್

ಇಲ್ಲ ನಾವು ಈಗಾಗಲೇ ಇದ್ರೆ ಈಗಾಗಲೇ ಇದ್ರೆ ಕೇಳಿದ್ರೆ ಇಲ್ಲಿ ಅಲ್ಲಿ ಆಗಿ ಮಾಡಲಿಕ್ಕೆ ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳಿದೀವಿ ಈಗೂ ಅದನ್ನ ಹೇಳ್ತೀವಿ ಯಾಕಂದ್ರೆ ಕಮಿಷನರ್ ಇಲ್ಲಿ ಬಂದ್ರೆ ಸೆಕ್ರೆಟರಿ ಅಲ್ಲಿ ಕೊಡ್ತಾನೆ ಸೆಕ್ರೆಟರಿ ಇಲ್ಲಿ ಕಮಿಷನರ್ ಬಂದ್ರೆ ಸೆಕ್ರೆಟರಿ ಡೈರೆಕ್ಟರ್ ಬಂದ್ರೆ ಆ ಥರ ಸೆಕ್ರೆಟರಿ ಅಲ್ಲಿ ಬರ್ತಾರೆ ಹೀಗಾಗಿ ಅದು ನಾವು ಸಲ ಶುಗರ್ ಕಮಿಷನರ್ ಬಂದಿದ್ರು ಅದಕ್ಕೆ ಕೂಡ ಪ್ರಯೋಜನ ಆಗಲಿಲ್ಲ ಸೊ ಅದು ಒಂದು ಆಫೀಸ್ ಇಲ್ಲಿ ಒಂದು ಆಫ್ ಮಾಡಿದ್ರು ಇನ್ನೂ ಅದಕ್ಕೆ ಫುಲ್ ಪ್ಲೇಸ್ ಯಾವ್ದಾರ ಆಫೀಸ್ ಬರೋಂಗಿದ್ರೆ ಅದನ್ನ ಮಾಡಬಹುದು ಸರಿ ಮೂರ್ ತಿಂಗ್ಳಿಗೊಮ್ಮೆ ಕ್ಯಾಬಿನೆಟ್ ಮೀಟಿಂಗ್ ಆದ್ರೂ ಮಾಡ್ಬೋದಲ್ಲ ಸರ್ ಅದ್ನಾದ್ರು ಮಾಡಿದ್ರೆ ಜನ ಯಾವ ಯಾವ ಸಚಿವಾಲಯದ ಏನೇನು ಕೆಲಸ ಇದ್ರೆ ಅದ್ನಾರೇ ಮಾಡ್ಕೊತಾರೆ ಅದ್ನ ಮಾಡ್ಬೋದಲ್ಲ ಸರ್ ಮೂರ್ ತಿಂಗ್ಗಳಿಗೊಮ್ಮೆ ಕ್ಯಾಬಿನೆಟ್ ಮೀಟಿಂಗು ಇಲ್ಲಿ ಆದ್ರೆ ಈ ಭಾಗದ ಜನ ಸರ್ಕಾರಕ್ಕೆ ಭೇಟಿ ಆಗ್ತಾರೆ ಸರ್ಕಾರ ಏನೇನು ಬೆಂಕಿಗಳ ಅದನ್ನ ಸಜೆಷನ್ ಮಾಡ್ಬೋದು ಯಾಕಂದ್ರೆ ಮೂರ್ ತಿಂಗ್ಳಿಗೆ ನಾಲ್ಕು ತಿಂಗ್ಳು ಮಾತ್ರ ಹೇಳಿದಾಗ ಎಲ್ಲಾ ಮಂತ್ರಿಗಳು ಸಿಗ್ತಾರ ಒಂದೇ ಕಡೆ ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು ಹನ್ನೆರಡು ವರ್ಷ ಆಯ್ತು ಸರ್ ಅದು ಏನು ಏನಿಲ್ಲ ಹುಡುಕಾಂಗಿಲ್ಲ ಅಂತ

ಈಗ ಲ್ಯಾಂಡ್ ಇಶ್ಯೂ ಇತ್ತು ಲ್ಯಾಂಡ್ ಅಂತ ಸರ್ಕಾರ ಸಾಲ್ವ್ ಆಗಿದ್ದಾರೆ ಎರಡು ಮೂರು ತಿಂಗಳ ಕೆಲಸ ಇದೆ ಅಷ್ಟು ಯಾವ ಸಿರೂರು ನೋಡ್ರಿಗೆ ಸಿಗ್ತಾ ಇಲ್ಲ ಕೊಟ್ಟಿದೆ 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 ಏನ್ ತನಿಖೆ ಮಾಡೋರು ಏನಾದ್ರೆ ಟೆಕ್ನಿಕಲ್ ಎಲ್ಲ ಇರೋದೇನಲ್ಲ

ನೀವು ಮೌನ ವಹಿಸ್ತಾ ಇರೋಪಟ್ಟಿಗೂ ಸಾಕಿದ ಕೆಲವು ಸಂಘಟನೆಗಳು ನಿಷೇಧ ಅನ್ನೋ ಚರ್ಚೆ ಇತ್ತೀಚೆಗೆ ನಡೀತಾ ಗೊತ್ತದ ನಿಮ್ಗೆ ಅದ್ರ ಜೊತೆಗೆ ಎಮ್ ಎಸ್ ಅನುಕೂಲ ಆಗ್ತದೆ ಚರ್ಚೆ ಮಾಡೋದು ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಗಮನಕ್ಕೆ ತರೋಣ ಯಾಕಂದ್ರೆ ನಮ್ಗೆ ಬರೋಲ್ಲ कानून इलाके पुलिस इलाके के संबंध में और कमेंट करो सर इनेनते हलगमचे बाईपास तो याला मुगदीते सर आज ಯಾವಾಗ ಕಾಟ ಆದ್ರೆ ಯಾವುದ್ರೆ ಐ ನೆಕ್ಸ್ಟ್ ಚಿಲ್ಲೆ ಮುಸ್ಕೆ ಐದಾ ಬೈಪಾಸ್ ಗೋವಾ ಬೈಪಾಸ್ ಬೈಪಾಸ್ ಸ್ಟಾರ್ಟ್ ಆದ್ರೆ 50% ಟ್ರಾಫಿಕ್ ಗೋವಾಕಡಿ मागತೆ ವಿಶ್ವಾಸದ ಟ್ಯಾಕ್ ಮ್ಯಾಡಮ್ ಬೈಯ ಟ್ಯಾಕ್ ಆದ್ರೆ ಜನ ಹೊರಗೆ ತೆನೆ ಬಾಯ್